ಧರಣಿ ಜಲಾಲಿದು ಕೌದೆಯರೈವರ್ಗೆ.
ಕರ್ಣ, ಅದೊಂದು ದೊಡ್ಡ ಕತೆ.
ಕೃಷ್ಣ, ಹಾ.
ಪರಮ ಪೂಜ್ಯರಾದಂತಹ ದೂರ್ವಾಸ ಮಹರ್ಷಿಗಳು ತಮ್ಮ ಚಾತುರ್ಮಾಸ್ಯವನ್ನು ಕಳೆಯುವುದಕ್ಕಾಗಿ ಕುಂತಿ ಭೋಜನ ಅರಮನೆಗೆ ಬಂದಿದ್ದರು.
ಹಾ.
ಮಹಾರಾಜ ಕುಂತಿ ಭೋಜ ತಮ್ಮ ಸಾಕು ಮಗಳಾದಂಥ ಕುಂತಿಯನ್ನು ಅವರ ಸೇವೆಗೆಂದು ನೇಮಿಸಿದರು.
ಹಾ.
ಚಿಕ್ಕವಳಾದಂಥ ಕುಂತಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಅವರ ಸೇವೆಯನ್ನು ಮಾಡುತ್ತಿದ್ದಳು. ಅವಳ ಸೇವೆಗೆ ಮೆಚ್ಚಿದಂಥ ದೂರ್ವಾಸರು ಸಂತಾನ ಭಾಗ್ಯಕ್ಕಾಗಿ ಐದು ವರವನ್ನು ಮಂತ್ರದ ರೂಪದಲ್ಲಿ ಉಪದೇಶಿಸಿದರು.
ಹಾ.
ಅದನ್ನು ಪಡೆದಂಥ ಕುಂತಿ ಕೌಮಾರ್ಯದ ಚಾಂಚಲತೆಗೆ ಒಳಗಾಗಿ ನಭೋಮಂಡಲದ ಚಾರಣೆ ಮಾಡಿದಳು. ಮರುಕ್ಷಣದಲ್ಲಿಯೇ ಪ್ರತ್ಯಕ್ಷನಾದಂಥ ಸೂರ್ಯನಾರಾಯಣ ಗಂಡು ಶಿಶುವೊಂದನ್ನು ನೀಡಿದ, ಅಂದರೆ ನಿನ್ನನ್ನು ನೀಡಿದ.
ಓಹೋ. ಹಾ.
ಇದನ್ನು ಪಡೆದಂಥ ಕುಂತಿ ಅವಿವಾಹಿತೆಯಾದಂಥ ತಾನು ಮಗುವನ್ನು ಪಡೆದಿದ್ದೇನೆ, ಲೋಕ ನಿಂದನೆಗೆ ಒಳಗಾಗಿ ಒಳಗಾಗಬೇಕಾಗುತ್ತದೆ ಎಂದು ಹೆದರಿ ಒಂದು ಪೆಟ್ಟಿಗೆಯಲ್ಲಿಟ್ಟು ತನ್ನೆಲ್ಲ ಆಭರಣವನ್ನು ಅದಕ್ಕೆ ಹಾಕಿ ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು.
ಹಾ.
ಅದು ಸೂತನಾದಂಥ ಅಧಿರಥನಿಗೆ ಸಿಕ್ಕಿ ನಿನ್ನನ್ನು ಸಾಕಿ ಬೆಳೆಸಿದ.
ಹಾ.
ಮುಂದೆ ನಡೆದಂಥದ್ದು ನಿನಗೆ ತಿಳಿದಿರುವಂಥದ್ದೇ. ಪರಶುರಾಮರಲ್ಲಿ ವಿದ್ಯಾಭ್ಯಾಸ ಮಾಡಿದ ನೀನು ಧೈರ್ಯವಂತನು, ಶೌರ್ಯವಂತನು, ಪರಾಕ್ರಮಿಯೂ ಆಗಿದ್ದೆ.
ಹ್ಮ್.
ಅಷ್ಟೇಕೆ, ರಘುಕುಲ ತಿಲಕನಾದಂಥ ಶ್ರೀರಾಮಚಂದ್ರನಷ್ಟೇ ಯೋಗ್ಯತೆಯನ್ನು ಹೊಂದಿದವನು ನೀನು. ಕರ್ಣ, ಅಂತಹ ಯೋಗ್ಯತೆ ಹೊಂದಿದ ನಿನಗೆ ಈ ನಾಡಿನ ಚಕ್ರವರ್ತಿಯಾಗುವಂತಹ ಯೋಗ ಭಾಗ್ಯ ಉಂಟು.
ಹಾ.
ಕೌರವನ ದಾಸ್ಯ ಜೀವನಕ್ಕೆ ಕೈ ಚಾಚುವುದು ಎಷ್ಟು ಯೋಗ್ಯವಾದೀತು ಹೇಳು.
ಶ್ರೀಹರಿ.
ಹಾ.
ಹರಿಯ ನೀ ಎಂದುದು ಶ್ರುತಿ ವಚನ. ಹರಿಯೇ ನೀ ಎಂದುದು ಶ್ರುತಿ ವಚನ.